ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಆಸಕ್ತಿದಾಯಕ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ವಾರಣಾಸಿಯಲ್ಲಿ ಗಂಗಾ ನದಿಯ ದಂಡೆಯಲ್ಲಿರುವ ಒಂದು ಸಣ್ಣ ಗುಡಿಸಲಿನಲ್ಲಿ ಒಬ್ಬ ಮುದುಕ ವಾಸಿಸುತ್ತಿದ್ದ. ಅವನ ಹೆಸರು ಶಿವಪ್ಪ. ಅವನ ಕಸುಬು ಮೀನು ಹಿಡಿಯುವುದು ಮಾತ್ರ. ಪ್ರತಿದಿನ ಬಲೆ ಹಿಡಿದು ಗಂಗಾ ನದಿಗೆ ಹೋಗಿ ಸಿಕ್ಕ ಮೀನುಗಳಿಂದ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ. ಸುಮಾರು ಎಂಬತ್ತು ವರ್ಷಗಳ ವಯಸ್ಸಿನ ಅವನ ದೈನಂದಿನ ಕೆಲಸ ಇದೇ ಆಗಿತ್ತು. ಒಂದು ದಿನ ಶಿವಪ್ಪ ಗಂಗಾ ನದಿಯಿಂದ ಮನೆಗೆ ಬಂದು ಬಾಗಿಲು ತೆರೆಯುತ್ತಿದ್ದಂತೆ ಒಳಗೆ ಕಂಡ ದೃಶ್ಯ ನೋಡಿ ಆಶ್ಚರ್ಯಗೊಂಡನು. ಒಂದು ಕ್ಷಣ ಇದು ತನ್ನ ಮನೆಯೇ ಎಂದು ಗೊಂದಲಕ್ಕೊಳಗಾದನು. ಆದರೆ ಕೆಲವು ನಿಮಿಷಗಳ ನಂತರ ಅದು ತನ್ನ ಮನೆಯೇ ಎಂದು ನಿರ್ಧರಿಸಿ ಒಳಗೆ ಹೋದನು. ಅಲ್ಲಿ ಅವನಿಂದ ಸ್ವಲ್ಪ ದೂರದಲ್ಲಿರುವ ಮಂಚದ ಮೇಲೆ ಒಬ್ಬ ಸುಂದರ ಹುಡುಗಿ ಮಲಗಿದ್ದಳು. ಅವಳನ್ನು ನೋಡಿದ ತಕ್ಷಣ ಯಾವುದೇ ಪುರುಷನನ್ನೂ ತನ್ನ ಮಾಯೆಗೆ ಸಿಕ್ಕಿಸುವಷ್ಟು ಸೌಂದರ್ಯ ಅವಳಲ್ಲಿತ್ತು. ಶಿವಪ್ಪನಿಗೆ ಏನೂ ಅರ್ಥವಾಗಲಿಲ್ಲ. ಅವನ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು. ಯಾರು ಈ ಹುಡುಗಿ? ಇಲ್ಲಿಗೆ ಯಾಕೆ ಬಂದಿದ್ದಾಳೆ ಎಂದು ತನ್ನೊಳಗೆ ಲಕ್ಷ ಪ್ರಶ್ನೆಗಳಿಂದ ಒದ್ದಾಡುತ್ತಾ ಒಳಗೆ ಬಂದು ಅವಳನ್ನು ಕರೆದನು. ಮೊದಲು ಅವಳು ಅವನಿಗೆ ಯಾವುದೇ ಉತ್ತರ ನೀಡಲಿಲ್ಲ. ಆದರೆ ಸ್ವಲ್ಪ ಸಮಯದ ನಂತರ ಎದ್ದು ಶಿವಪ್ಪನ ಕಡೆಗೆ ಪ್ರೀತಿಯಿಂದ ನೋಡಿದಳು. ಆದರೆ ಶಿವಪ್ಪ ಮಾತ್ರ ಗೊಂದಲದಿಂದ, ಯಾರು ನೀನು? ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ನೇರವಾಗಿ ತನ್ನ ಪ್ರಶ್ನೆಯನ್ನು ಕೇಳಿದನು. ಅವಳು ಅವನಿಗೆ ಕೈಮುಗಿದು, ನನ್ನ ಹೆಸರು ರಾಧಾ. ನಾನು ಈಗ ಇದಕ್ಕಿಂತ ಹೆಚ್ಚು ಏನನ್ನೂ ಹೇಳಲು ಸಾಧ್ಯವಿಲ್ಲ. ದಯವಿಟ್ಟು ಕೆಲವು ದಿನಗಳು ಇಲ್ಲಿ ಇರಲು ಅನುಮತಿಸಿ ಎಂದು ಕೇಳಿಕೊಂಡಳು. ಆದರೆ ಶಿವಪ್ಪ ಯಾವುದೇ ಹಿಂಜರಿಕೆಯಿಲ್ಲದೆ, ಇಲ್ಲ, ಅದು ಸಾಧ್ಯವಿಲ್ಲ ಎಂದನು. ಅವಳು ಮತ್ತೆ ಬೇಡಿಕೊಂಡಳು. ಬಹುತೇಕ ಅಳುತ್ತಾ ಬೇಡಿಕೊಂಡಿದ್ದರಿಂದ ಅವನಿಗೆ ಪಾಪ ಅನ್ನಿಸಿ ಅಲ್ಲಿರಲು ಒಪ್ಪಿಕೊಂಡನು. ಆದರೆ ಇಲ್ಲಿ ಅವಳು ಇಟ್ಟ ಷರತ್ತನ್ನು ಕೇಳಿ ಶಿವಪ್ಪನಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತೆ ಆಯಿತು. ಒಂದು ಕ್ಷಣ ತಾನು ಕೇಳಿದ್ದು ನಿಜವೋ ಸುಳ್ಳೋ ಎಂದು ನಿರ್ಧರಿಸಲಾಗದೆ ಹಾಗೆಯೇ ನೋಡುತ್ತಿದ್ದಾಗ ಅವಳು ಅವನ ಹತ್ತಿರ ಬಂದು, ಹೇಳಿ, ನನ್ನನ್ನು ಮದುವೆಯಾಗುತ್ತೀರಲ್ಲವೇ ಎಂದು ಕೇಳಿದಳು. ಆಶ್ಚರ್ಯದಿಂದ ಚೇತರಿಸಿಕೊಂಡ ಶಿವಪ್ಪ, ಇಲ್ಲ, ನಾನು ಇದಕ್ಕೆ ಒಪ್ಪುವುದಿಲ್ಲ. ಅಷ್ಟಕ್ಕೂ ನಿನ್ನ ವಯಸ್ಸೆಷ್ಟು? ನನ್ನ ವಯಸ್ಸೆಷ್ಟು? ನಿನಗೆ ಬುದ್ಧಿ ಇದೆಯೇ ಎಂದು ಕೂಗಿದನು. ಹೌದು, ಎಲ್ಲಾ ಗೊತ್ತಿದ್ದೇ ಮಾತನಾಡುತ್ತಿದ್ದೇನೆ.
ನೀವು ನನ್ನನ್ನು ಮದುವೆಯಾಗಬೇಕು ಎಂದು ಅವಳು ಮುಗಿಸಿದಳು. ಅಸಲಿಗೆ ಈಗ ಏನಾಗುತ್ತಿದೆ? ಯಾರು ಈ ಹುಡುಗಿ? ಇಷ್ಟು ಸುಂದರ ಹುಡುಗಿ ಯಾಕೆ ನನ್ನನ್ನು ಮದುವೆಯಾಗಲು ಬಯಸುತ್ತಾಳೆ? ಅವನಿಗೆ ಏನೂ ಅರ್ಥವಾಗಲಿಲ್ಲ. ಆದರೂ ಶಿವಪ್ಪ ಅವಳ ಮಾತನ್ನು ನಿರಾಕರಿಸಲಾಗದೆ ಒಪ್ಪಿಕೊಂಡನು. ಆ ಮುದುಕ ಮೀನುಗಾರ ಮತ್ತು ಆ ಸುಂದರ ಹುಡುಗಿ ಆ ಚಿಕ್ಕ ಗುಡಿಸಲಿನಲ್ಲಿ ಮದುವೆಯಾಗಿ ಸಂಸಾರ ಆರಂಭಿಸಿದರು. ಆ ರಾತ್ರಿ ನಿದ್ರಿಸಲು ತುಂಬಾ ಪ್ರಯತ್ನಿಸಿದನು, ಆದರೆ ಅವನಿಂದ ಸಾಧ್ಯವಾಗಲಿಲ್ಲ. ಯಾಕೆಂದರೆ ಅವನ ಮನಸ್ಸಿನಲ್ಲಿ ಈಗ ಅದೇ ಪ್ರಶ್ನೆಗಳು ಸುಳಿದಾಡುತ್ತಿದ್ದವು. ಒಂದು ಕ್ಷಣ ಇದು ಒಂದು ಭ್ರಮೆ ಎಂದು ಅನಿಸಿತು. ಆದರೆ ಬೆಳಗಿನ ಸೂರ್ಯನ ಮೊದಲ ಕಿರಣ ಮನೆಯ ಕಿಟಕಿಯಿಂದ ಒಳಗೆ ಬಿದ್ದು ಅವನ ಮೇಲೆ ಬಿದ್ದಾಗ, ಅದು ಭ್ರಮೆಯಲ್ಲ, ಕನಸು ಅಲ್ಲ, ನಿಜ ಎಂದು ಅರ್ಥವಾಯಿತು. ಪ್ರತಿದಿನದಂತೆ ಆ ದಿನವೂ ಬಲೆ ಹಿಡಿದು ಗಂಗಾ ನದಿಗೆ ಹೋಗಲು ಹೊರಗೆ ಬಂದನು. ರಾಧಾ ಮುಂದೆ ಬಂದು, ಈಗಲೇ ಹೊರಟಿದ್ದೀರಾ ಎಂದಳು. ಅವನು ಹೌದು ಎಂದು ಉತ್ತರಿಸುತ್ತಿದ್ದಂತೆ, ಇಂದು ಒಳ್ಳೆಯದಾಗಲಿದೆ ಎಂದು ನಕ್ಕಳು. ಆದರೆ ಶಿವಪ್ಪ ಯಾವುದೇ ಭಾವವಿಲ್ಲದೆ ಅಲ್ಲಿಂದ ಮುಂದೆ ನಡೆದನು. ಆ ದಿನ ನದಿಯಲ್ಲಿ ಬಲೆ ಹಾಕಿದನು, ಆದರೆ ಒಂದೇ ಒಂದು ಮೀನು ಸಹ ಸಿಕ್ಕಲಿಲ್ಲ. ಸಿಕ್ಕಲಿಲ್ಲ ಎನ್ನುವುದಕ್ಕಿಂತ ಶಿವಪ್ಪನ ಮನಸ್ಸಿಗೆ ಈಗ ಅದರ ಮೇಲೆ ಆಸಕ್ತಿಯಿರಲಿಲ್ಲ ಎಂದು ಹೇಳಬೇಕು. ಬರೀ ಬಲೆ ಹಿಡಿದುಕೊಂಡು ಮನೆಗೆ ಬಂದನು. ಅವನನ್ನು ನೋಡಿ, ಯಾವುದಾದರೂ ಮೀನು ಸಿಕ್ಕಿತಾ ಎಂದು ರಾಧಾ ಕೇಳಿದಳು. ಇಲ್ಲ, ಏನೂ ಸಿಕ್ಕಲಿಲ್ಲ ಎಂದು ಶಿವಪ್ಪ ಉತ್ತರಿಸಿದನು. ಸರಿ, ಪರವಾಗಿಲ್ಲ. ಕೇವಲ ಸುಖದಲ್ಲಿ ಮಾತ್ರವಲ್ಲ ಕಷ್ಟದಲ್ಲಿಯೂ ಒಟ್ಟಾಗಿ ಇರೋಣ ಎಂದು ಅವಳು ಹೇಳಿದಳು. ಶಿವಪ್ಪ ಏನೂ ಮಾತನಾಡದೆ ಹಾಗೆಯೇ ನಿಂತುಬಿಟ್ಟನು. ಇಬ್ಬರ ನಡುವೆ ಮೌನ ಆವರಿಸಿತ್ತು. ಶಿವಪ್ಪ ಒಂದು ಮಾತನ್ನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಸಮಯ ಕಳೆದಂತೆ ಮತ್ತೆ ಬೆಳಗಾಯಿತು. ಬಲೆ ಹಿಡಿದು ಗಂಗಾ ನದಿಗೆ ಹೋಗಲು ಸಿದ್ಧನಾದನು. ಇಂದು ಖಂಡಿತ ಒಳ್ಳೆಯದಾಗುತ್ತದೆ ಎಂದು ರಾಧಾ ಹೇಳಿದಳು. ಆದರೆ ಶಿವಪ್ಪ ಅದನ್ನು ಲಕ್ಷಿಸಲಿಲ್ಲ. ಆ ದಿನ ಇಡೀ ಕೇವಲ ಒಂದೇ ಒಂದು ಮೀನು ಬಲೆಯಲ್ಲಿ ಸಿಕ್ಕಿತು. ಅದನ್ನೇ ಹಿಡಿದುಕೊಂಡು ಮನೆಗೆ ಬಂದನು. ಸಂತೋಷ. ಆದರೆ ಮನೆಯಲ್ಲಿ ಅಡುಗೆ ಮಾಡಲು ಏನೂ ಇಲ್ಲವಲ್ಲ ಎಂದು ರಾಧಾ ಸ್ವಲ್ಪ ಚಿಂತೆಯಿಂದ ಹೇಳಿದಳು. ನಾನು ಮೊದಲೇ ಹೇಳಿದ್ದೆನಲ್ಲ, ನನ್ನ ಬಳಿ ಏನೂ ಇಲ್ಲವೆಂದು ಎಂದು ಶಿವಪ್ಪ ಉತ್ತರಿಸಿದನು. ಸರಿ, ಇದನ್ನು ನನಗೆ ಕೊಡಿ ಎಂದು ಶಿವಪ್ಪನ ಕೈಯಿಂದ ಆ ಮೀನನ್ನು ತೆಗೆದುಕೊಂಡು ಅದನ್ನು ತುಂಡು ಮಾಡಿ ಬೆಂಕಿಯ ಮೇಲೆ ಸುಟ್ಟಳು.
ಆ ರಾತ್ರಿ ಇಬ್ಬರೂ ಆ ಒಂದೇ ಮೀನನ್ನು ತಿಂದು ಮಾತುಗಳಲ್ಲಿ ಮುಳುಗಿದರು. ಇನ್ನು ತಾಳ್ಮೆ ಕಳೆದುಕೊಂಡ ಶಿವಪ್ಪ ಇಷ್ಟು ದಿನಗಳಿಂದ ತನ್ನ ಮನಸ್ಸಿನಲ್ಲಿದ್ದ ಪ್ರಶ್ನೆಗಳನ್ನು ಅವಳಿಗೆ ಕೇಳಿದನು. ಹೇಳು ರಾಧಾ, ಅಸಲಿಗೆ ಯಾರು ನೀನು? ಯಾಕೆ ಈ ಮುದುಕನನ್ನು ಮದುವೆಯಾದೆ? ಎಂದು ಕೇಳಿ ಅವಳ ಉತ್ತರದ ನಿರೀಕ್ಷೆಯಲ್ಲಿ ಕುತೂಹಲದಿಂದ ನೋಡಿದನು. ರಾಧಾ ಮೆಲ್ಲಗೆ ನಕ್ಕು, ಹೇಳಿದೆನಲ್ಲ, ಈಗ ಇದಕ್ಕಿಂತ ಹೆಚ್ಚು ಏನನ್ನೂ ಹೇಳಲು ಸಾಧ್ಯವಿಲ್ಲ. ಆದರೂ ಬೇಗನೆ ಎಲ್ಲವೂ ನಿಮಗೆ ತಿಳಿಯುತ್ತದೆ ಎಂದು ಹೇಳಿ ವಿಷಯವನ್ನು ಬದಲಿಸಿದಳು. ಆದರೆ ಶಿವಪ್ಪ ಹಾಗೆ ಸುಮ್ಮನಿರಲಿಲ್ಲ. ಪ್ರತಿದಿನದಂತೆ ಅವನು ಮರುದಿನವೂ ಗಂಗಾ ನದಿಗೆ ಹೋಗಿ ಹಿಂದಿರುಗಿದನು. ಆದರೆ ಮನೆಗೆ ಕಾಲಿಡುತ್ತಿದ್ದಂತೆ ಅವನಿಗೆ ತುಂಬಾ ವಿಚಿತ್ರ ಅನಿಸಿತು. ಒಳಗೆಲ್ಲ ನಿಶ್ಶಬ್ದ. ಎಲ್ಲಿಯೂ ಯಾವುದೇ ಶಬ್ದವಿರಲಿಲ್ಲ. ರಾಧಾ, ರಾಧಾ ಎಂದು ಕರೆದನು, ಆದರೆ ಉತ್ತರವಿಲ್ಲ. ಆಗ ಅವನ ಕಣ್ಣುಗಳು ಆ ಕೋಣೆಯ ಒಂದು ಮೂಲೆಯಲ್ಲಿದ್ದ ಒಂದು ಹಳೆಯ ಕಾಲದ ಪೆಟ್ಟಿಗೆಯ ಮೇಲೆ ಬಿದ್ದವು. ಅದನ್ನು ಅವನು ಇದುವರೆಗೆ ಒಂದೇ ಒಂದು ಬಾರಿ ಸಹ ತೆರೆದಿರಲಿಲ್ಲ. ಅದರಲ್ಲಿ ಶಿವಪ್ಪನ ತಾಯಿಗೆ ಸಂಬಂಧಿಸಿದ ಕೆಲವು ಆಭರಣಗಳಿದ್ದವು. ಅವುಗಳನ್ನು ಶಿವಪ್ಪ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ಏಕೆಂದರೆ ಶಿವಪ್ಪನ ದೃಷ್ಟಿಯಲ್ಲಿ ಅವು ಕೇವಲ ಆಭರಣಗಳಾಗಿರಲಿಲ್ಲ, ಅವನ ಅಮ್ಮನ ಕೊನೆಯ ನೆನಪುಗಳಾಗಿದ್ದವು. ಆ ಪೆಟ್ಟಿಗೆ ತೆರೆದಿರುವುದನ್ನು ನೋಡಿ ಒಂದು ಕ್ಷಣ ಏನೋ ಅನುಮಾನ ಬಂತು. ವೇಗವಾಗಿ ಹೋಗಿ ಪೆಟ್ಟಿಗೆಯನ್ನು ತೆರೆದು ನೋಡುತ್ತಿದ್ದಂತೆ ಅವನ ಕಣ್ಣುಗಳಿಂದ ನೀರು ಹರಿಯಿತು. ಏಕೆಂದರೆ ಈಗ ಅದರಲ್ಲಿ ಯಾವುದೇ ಆಭರಣಗಳಿರಲಿಲ್ಲ. ತಕ್ಷಣವೇ ಓಡಿಕೊಂಡು ಅಲ್ಲಿಂದ ತನ್ನ ಸ್ನೇಹಿತ ಸೋಮಯ್ಯನ ಬಳಿ ಹೋದನು. ಶಿವಪ್ಪ ಅಳುತ್ತಿರುವುದನ್ನು ನೋಡಿ, ಏನಾಯ್ತು ಶಿವಪ್ಪ? ಯಾಕೆ ಅಳುತ್ತಿದ್ದೀಯಾ? ಎಂದು ಸೋಮಯ್ಯ ಕೇಳಿದನು. ಶಿವಪ್ಪ ಅಳುತ್ತಲೇ ಎಲ್ಲವನ್ನೂ ವಿವರಿಸಿದನು. ಸ್ವಲ್ಪ ಸಮಯ ಯೋಚಿಸಿದ ಸೋಮಯ್ಯ, ನೀನು ತಕ್ಷಣ ಮಹಾರಾಣಿಯ ಬಳಿ ಹೋಗು. ಅವಳು ನಿನಗೆ ಖಂಡಿತ ನ್ಯಾಯ ನೀಡುತ್ತಾಳೆ, ಹೋಗು ಎಂದು ಸಲಹೆ ನೀಡಿದನು. ಸೋಮಯ್ಯನ ಬಳಿಯಿಂದ ಖಾಲಿ ಪೆಟ್ಟಿಗೆಯೊಂದಿಗೆ ಮಹಾರಾಣಿಯ ಬಳಿ ಹೋದನು ಶಿವಪ್ಪ. ರಾಜಭವನದ ಮುಂದಿದ್ದ ಸೈನಿಕರು ಅವನನ್ನು ಕೇಳುತ್ತಿದ್ದಂತೆ, ನಾನು ಮಹಾರಾಣಿಯವರನ್ನು ಭೇಟಿಯಾಗಬೇಕು ಎಂದನು. ಸ್ವಲ್ಪ ಸಮಯದ ನಂತರ ಸೈನಿಕರು ಅವನನ್ನು ಒಳಗೆ ಕಳುಹಿಸಿದರು. ಎಲ್ಲಿ ನೋಡಿದರೂ ಸುಂದರವಾದ ಚಿನ್ನದ ಸಿಂಹಾಸನಗಳು, ಮಿನುಗುವ ದೀಪಗಳು.
ಸುಂದರ ಚಿತ್ರಗಳು ನೋಡಲು ತುಂಬಾ ಅದ್ಭುತವಾಗಿತ್ತು. ಅಷ್ಟು ದೊಡ್ಡ ಸಭೆಯಲ್ಲಿ ಸರಿಯಾಗಿ ಮಧ್ಯದಲ್ಲಿ ಸಿಂಹಾಸನದ ಮೇಲೆ ಕುಳಿತಿದ್ದಳು ಮಹಾರಾಣಿ. ಶಿವಪ್ಪ ಅವಳನ್ನು ಉದ್ದೇಶಿಸಿ, ಮಹಾರಾಣಿ, ನನಗೆ ನ್ಯಾಯ ಬೇಕು ಎಂದನು. ಹೇಳಿ, ಸಮಸ್ಯೆ ಏನು ಎಂದು ಮಹಾರಾಣಿ ಕೇಳಿದಳು. ಶಿವಪ್ಪ ನಡೆದಿದ್ದೆಲ್ಲವನ್ನೂ ವಿವರಿಸಿದನು. ಸರಿ, ನಿಮಗೆ ನ್ಯಾಯ ಸಿಗುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ಆದರೆ ಒಂದು ವಿಷಯ, ನಿಮಗೆ ಆ ಆಭರಣಗಳಿಗಿಂತ ಹೆಚ್ಚು ಬೆಲೆಯ ಆಭರಣಗಳನ್ನು ನೀಡಿದರೆ ತೆಗೆದುಕೊಳ್ಳುತ್ತೀರಾ ಎಂದು ಕೇಳಿದಳು. ಇಲ್ಲ ಮಹಾರಾಣಿ, ನನಗೆ ಅವುಗಳೇ ಬೇಕು ಎಂದು ನಿರ್ದಾಕ್ಷಿಣ್ಯವಾಗಿ ಶಿವಪ್ಪ ಹೇಳಿದನು. ಮಹಾರಾಣಿ ಮೆಲ್ಲಗೆ ನಕ್ಕು, ಸರಿ, ಅದನ್ನು ಕೊಟ್ಟು ಹೋಗಿ ಎಂದು ಪೆಟ್ಟಿಗೆಯನ್ನು ತೆಗೆದುಕೊಂಡು ಶಿವಪ್ಪನ ಮಾತುಗಳನ್ನು ಕೇಳದೆ ಅಲ್ಲಿಂದ ಹೊರಗೆ ಹೋಗುವಂತೆ ಹೇಳಿದಳು. ಆ ರಾತ್ರಿ ಮಹಾರಾಣಿಯ ಭವನದಲ್ಲಿಯೇ ಶಿವಪ್ಪನಿಗಾಗಿ ಒಂದು ಕೋಣೆಯನ್ನು ಮೀಸಲಿಟ್ಟರು. ಅಸಲಿಗೆ ಏನಾಗುತ್ತಿದೆ ಎಂದು ಶಿವಪ್ಪನಿಗೆ ಅರ್ಥವಾಗಲಿಲ್ಲ. ಆ ರಾತ್ರಿ ಕೂಡ ನಿದ್ರೆ ಬರಲಿಲ್ಲ. ಬೆಳಗಾಗುತ್ತಿದ್ದಂತೆ ಮತ್ತೆ ಸಭೆಗೆ ಹೋದನು. ಆ ದಿನ ಪ್ರತಿದಿನದಂತೆ ಅಷ್ಟು ಜನ ಇರಲಿಲ್ಲ ಸಭೆಯಲ್ಲಿ. ಸಭೆಗೆ ಬಂದ ಶಿವಪ್ಪನನ್ನು ನೋಡುತ್ತಿದ್ದಂತೆ ಸೈನಿಕರ ಕಡೆಗೆ ನೋಡಿ, ಅದನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿದಳು. ಸೈನಿಕರು ಅಲ್ಲಿಂದ ಹೋಗಿ ಶಿವಪ್ಪನ ಪೆಟ್ಟಿಗೆಯನ್ನು ತೆಗೆದುಕೊಂಡು ಬಂದರು. ತೆಗೆದುಕೊಳ್ಳಿ ಎಂದು ಮಹಾರಾಣಿ ಮಲ್ಲಿಕಾ ಆ ಪೆಟ್ಟಿಗೆಯನ್ನು ಶಿವಪ್ಪನ ಕೈಯಲ್ಲಿ ಇಟ್ಟಳು. ಅದನ್ನು ತೆರೆದು ನೋಡಿದ ಶಿವಪ್ಪ ಆಶ್ಚರ್ಯಗೊಂಡನು. ಅದರಲ್ಲಿರುವ ಆಭರಣಗಳೆಲ್ಲವೂ ಹಾಗೆಯೇ ಇದ್ದವು. ಮಹಾರಾಣಿಗೆ ಜೈ ಹೋ, ನೀವು ಇಷ್ಟು ಬೇಗ ಕಳ್ಳನನ್ನು ಹಿಡಿದಿದ್ದೀರಿ. ನಿಮ್ಮ ಆಡಳಿತ ಅದ್ಭುತ ಎಂದು ಹೊಗಳುತ್ತಿದ್ದಂತೆ ಎಲ್ಲ ಇದೆಯಲ್ಲವೇ ಎಂದು ಮಲ್ಲಿಕಾ ಕೇಳಿದಳು. ಹೌದು, ಇವೆ. ಆದರೆ ನಾನು ಒಂದು ಸಾರಿ ಆ ಹುಡುಗಿಯನ್ನು ಭೇಟಿಯಾಗಬೇಕು. ಅವಳು ಯಾಕೆ ಇದೆಲ್ಲವನ್ನೂ ಮಾಡಿದಳು ಎಂದು ತಿಳಿದುಕೊಳ್ಳಬೇಕು ಎಂದನು. ಮಹಾರಾಣಿ ಗಂಭೀರವಾದ ನಗುವಿನೊಂದಿಗೆ, ಸರಿ, ಇಂದು ರಾತ್ರಿ ನನ್ನ ಮಂದಿರಕ್ಕೆ ಬನ್ನಿ, ಎಲ್ಲವೂ ನಿಮಗೆ ತಿಳಿಯುತ್ತದೆ ಎಂದು ಹೇಳಿದಳು. ಶಿವಪ್ಪನಿಗೆ ಏನೂ ಅರ್ಥವಾಗಲಿಲ್ಲ. ರಾತ್ರಿ ಆಯಿತು. ಶಿವಪ್ಪ ಮಹಾರಾಣಿಯ ಮಂದಿರದ ಕಡೆಗೆ ನಡೆದನು. ಮಂದಿರದಲ್ಲಿ ಅವಳು ತಲೆಯ ಮೇಲೆ ಸೆರಗು ಹಾಕಿಕೊಂಡಿದ್ದಳು. ಅವಳು ಮಾತನಾಡುತ್ತಾ, ನೀವು ಯಾವುದಕ್ಕಾಗಿ ಬಂದಿದ್ದೀರಿ ಎಂದು ಕೇಳಿದಳು. ನಿಜವನ್ನು ತಿಳಿದುಕೊಳ್ಳಲು ಎಂದು ಉತ್ತರಿಸಿದನು. ಮಹಾರಾಣಿ ಸೆರಗನ್ನು ಪಕ್ಕಕ್ಕೆ ಸರಿಸುತ್ತಿದ್ದಂತೆ ಎದುರಿಗಿದ್ದ ವ್ಯಕ್ತಿಯನ್ನು ನೋಡಿ ಆಘಾತಕ್ಕೊಳಗಾದನು ಶಿವಪ್ಪ. ಏಕೆಂದರೆ ಆ ರಾಧಾಳೆ ಈ ಮಲ್ಲಿಕಾ.
ಶಿವಪ್ಪ ಆಶ್ಚರ್ಯದಿಂದ, ನೀವು ಆದರೆ ನೀವಿದನ್ನೆಲ್ಲ ಯಾಕೆ ಮಾಡಿದಿರಿ ಎಂದು ಗೊಂದಲದಿಂದ ಕೇಳಿದನು. ಏಕೆಂದರೆ ನಿಮಗಾಗಿ ಎಂದಳು. ನನಗಾಗಿಯೇ ಎಂದು ನಿಂತುಬಿಟ್ಟನು. ಹೌದು, ನಿಮಗೆ ನೆನಪಿದೆಯೋ ಇಲ್ಲವೋ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನೀವು ಗಂಗಾ ನದಿಯಲ್ಲಿ ಮುಳುಗುತ್ತಿದ್ದ ಹುಡುಗಿಯೊಬ್ಬಳನ್ನು ದಡಕ್ಕೆ ತಂದು ಅವಳ ಪ್ರಾಣ ಉಳಿಸಿದಿರಿ. ಆ ಹುಡುಗಿಯೇ ಈ ಹುಡುಗಿ. ಆ ದಿನ ನೀವು ಮಾಡಿದ ಸಹಾಯದಿಂದಲೇ ಈಗ ನಾನು ಹೀಗಿದ್ದೇನೆ ಎಂದು ಇಪ್ಪತ್ತು ವರ್ಷಗಳ ಹಿಂದಿನ ಘಟನೆಯನ್ನು ನೆನಪಿಸಿದಳು. ಶಿವಪ್ಪ ಅವಳ ಕಡೆಗೆ ನೋಡುತ್ತಾ, ನೀವು ನೇರವಾಗಿ ಬಂದು ನಡೆದಿದ್ದನ್ನು ಹೇಳಿದ್ದರೆ ಆಗುತ್ತಿತ್ತಲ್ಲ, ಇದೆಲ್ಲ ಯಾಕೆ ಮಹಾರಾಣಿ ಎಂದು ಕೇಳಿದನು. ನೀವು ಹಾಗೆ ಹೇಳಿದರೆ ನಂಬುತ್ತೀರಾ? ಒಂದು ವೇಳೆ ಮನೆಯಲ್ಲಿ ಇರಲು ಬಿಟ್ಟರೂ ಕೆಲವು ದಿನಗಳು ಮಾತ್ರ ಅವಳು ಇರುತ್ತಿದ್ದಳು. ಹಾಗಾಗಬಾರದು ಎಂದೇ ನಿಮ್ಮನ್ನು ಮದುವೆಯಾದೆ. ಅದಕ್ಕಾಗಿಯೇ ಹಾಗೆ ವೇಷ ಹಾಕಿಕೊಂಡು ಬರಬೇಕಾಯಿತು. ನಿಮ್ಮನ್ನು ಇಲ್ಲಿಗೆ ಕರೆಸಿಕೊಳ್ಳಲು ಆ ಆಭರಣಗಳನ್ನು ತೆಗೆದುಕೊಂಡು ಬಂದೆ ಅಷ್ಟೇ ಹೊರತು ನಿಮ್ಮಿಂದ ಏನನ್ನೂ ಆಶಿಸಿ ಅಲ್ಲ ಎಂದು ನಿಲ್ಲಿಸಿ, ಈಗ ನೋಡಿ, ನೀವು ಉಳಿಸಿದ ಆ ಜೀವ ಈಗ ನಿಮಗೆ ಅಪಾರ ಗೌರವವನ್ನು ತಂದುಕೊಡಲಿದೆ. ಈ ಅರಮನೆಯಲ್ಲಿರುವ ಪ್ರತಿಯೊಂದು ಕೋಣೆಯೂ ನಿಮ್ಮದೇ. ಈ ಸುಖಗಳಲ್ಲಿರುವ ಪ್ರತಿಯೊಂದು ಭೋಗವೂ ನಿಮಗಾಗಿಯೇ. ಇದೆಲ್ಲವೂ ನಿಮ್ಮದೇ ಎಂದಳು. ಶಿವಪ್ಪ ಕನಸು ಮನಸ್ಸಿನಲ್ಲಿಯೂ ಹೀಗಾಗುತ್ತದೆ ಎಂದುಕೊಂಡಿರಲಿಲ್ಲ. ಆದರೆ ಕೆಲವೊಮ್ಮೆ ನಾವು ಮಾಡುವ ಚಿಕ್ಕ ಚಿಕ್ಕ ಸಹಾಯಗಳು ನಾವು ಊಹಿಸದ ಬಹುಮಾನಗಳನ್ನು ನೀಡುತ್ತವೆ. ಹಾಗಾಗಿ ಸ್ನೇಹಿತರೆ, ಈ ಕಥೆಯನ್ನು ಕೇಳಿದ ನಂತರ ನಿಮಗೆ ಏನು ಅನಿಸಿತು ಎಂದು ಕಾಮೆಂಟ್ಸ್ನಲ್ಲಿ ಹೇಳಿ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಅನೇಕ ಆಸಕ್ತಿದಾಯಕ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.